Hello everyone, welcome to RK Study Info YouTube channel. So finally UGC NET ಪರೀಕ್ಷೆಯ ದಿನಾಂಕವನ್ನು, ಅಂದರೆ ಎಕ್ಸಾಮ್ ಡೇಟ್ ನಡೀತಾ ಇತ್ತಲ್ವ, ಆ ದಿನಾಂಕವನ್ನು ಮುಂದಕ್ಕೆ ಹಾಕಲಾಗಿದೆ. ಹಾಗೆಯೇ ಅದರ ಬಗ್ಗೆ ಟ್ವೀಟ್ ಮಾಡಿ ಸಹ ತಿಳಿಸಿದ್ದಾರೆ. ಹಾಗೆ UGC ಏನು ವೆಬ್ಸೈಟ್ ಏನಿದೆ ಅದರಲ್ಲಿನೂ ಅದು ಅಪ್ಡೇಟ್ ಆಗಿದೆ. ಈ ವಿಡಿಯೋದಲ್ಲಿ ಏನು ಹೊಸ ದಿನಾಂಕ ಏನು ಪ್ರಕಟ ಮಾಡಿದ್ದಾರೆ, ನ್ಯೂ ಡೇಟ್ ಏನು ಕೊಟ್ಟಿದ್ದಾರೆ ಎಕ್ಸಾಮ್ದು, ಸೊ ಅದು ಯಾವಾಗ ನಡೆಯೋಕ್ಕೆ ಹೋಗ್ತಾ ಇದೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ರೀಸನ್ನ ಕೊಟ್ಟು ಅವರು ಮುಂದಕ್ಕೆ ಹಾಕಿದ್ದಾರೆ, ಹಾಗೆ ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಏನಾದರೂ ಎಕ್ಸ್ಟೆಂಡ್ ಆಗಿದೆಯಾ, ಇವೆಲ್ಲದರ ಬಗ್ಗೆ ನಿಮಗೆ ಮಾಹಿತಿ ಹೇಳುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು UGC NET related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮಾಮಿದಾಲ ಜಗದೀಶ್ ಕುಮಾರ್ ಅವರು, who is the chairman of UGC NTA NET, ಇಲ್ಲಿ ಹೇಳ್ತಾ ಇದ್ದಾರೆ, the National Testing Agency and UGC NET have decided to shift the UGC NET from 16 ಜೂನ್ನಿಂದ ಹಿಡ್ಕೊಂಡು, ನೋಡ್ತಾ ಇರ್ಬೋದು 16 ಜೂನಿಗೆ ನಿಮ್ಮ ಎಕ್ಸಾಮ್ ಆಗಬೇಕಾಗಿತ್ತು, ಬಟ್ ಅದನ್ನು ಏನು ಮಾಡಲಾಗಿದೆ ಅಂತೆ 18 ಜೂನ್ಗೆ, 18th ಜೂನ್ಗೆ 2 ದಿನ ಏನು ಮಾಡಿದ್ದಾರೆ, ಮುಂದಕ್ಕೆ ಹಾಕಿದ್ದಾರೆ. ಬಟ್ ಏನು ವಿಶೇಷ ಅಂತ ಹೇಳೋದಾದರೆ, ಏನು ಈ ಮುಂಚಿನ ಡೇಟ್ 16 ಜೂನ್ ಸಂಡೇ ಬರ್ತಾ ಇತ್ತು, ಬಟ್ ಈಗ ಏನು ಕೊಟ್ಟಿದ್ದಾರೆ ಅದು ವಾರದ ಮಿಡ್ಲಲ್ಲಿ ನೋಡಿ, ಟ್ಯೂಸ್ಡೇ ಮಂಗಳವಾರ ನಿಮ್ಮ ಎಕ್ಸಾಮ್ ಏನಾಗ್ತಾ ಇದೆ, ನಡೆಯೋದಕ್ಕೆ ಹೋಗ್ತಾ ಇದೆ. So because of feedback received from the candidate, so NTA will conduct UGC NET exam in OMR mode across India on a one single day. ನೋಡ್ತಾ ಇರ್ಬೋದು, ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಒಂದು ದಿನ ಏನಾಗುತ್ತೆ, ಎಲ್ಲ ಸಬ್ಜೆಕ್ಟ್ಗಳ UGC NET ಪರೀಕ್ಷೆ ಒಂದೇ ದಿನಕ್ಕೆ ನಡೀತಾ ಇದೆ. ಹಾಗೆ OMR ಅಲ್ಲಿ ನಡೆಯುತ್ತೆ ಈ ಸಲ, ಆನ್ಲೈನಲ್ಲಿ ಇರೋದಿಲ್ಲ, OMR ಅಲ್ಲಿ ಯಾವ ಥರ KSET ಎಕ್ಸಾಮ್ನ ಬರೆದ್ರಿ ಅದೇ ಥರ ಇರುತ್ತೆ. ಹಾಗೆ NTA will soon issue the formal notification ಅಂತ ಹೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಒಂದು ಫಾರ್ಮಲ್ ನೋಟಿಫಿಕೇಶನ್ನ ಇವತ್ತು ಹಾಕಿದ್ದಾರೆ 29 ಏಪ್ರಿಲ್ 2024ಕ್ಕೆ ಆಫಿಷಿಯಲ್ ವೆಬ್ಸೈಟಿಂದ. ಸೊ ರೀಶೆಡ್ಯೂಲನ್ನು ಮಾಡ್ತಾ ಇದ್ದೇವೆ. ರೀಶೆಡ್ಯೂಲ್ ಅಂತಂದ್ರೇನು, ಪರೀಕ್ಷೆಯನ್ನು ಮತ್ತೆ ನಾವು ಮುಂದಕ್ಕೆ ಹಾಕಿ ಹೊಸ ದಿನಾಂಕವನ್ನು ಕೊಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಏನು ಟೋಟಲಿ 83 ಸಬ್ಜೆಕ್ಟ್ಗಳಲ್ಲಿ UGC NET ಪರೀಕ್ಷೆಯನ್ನು ಪೆನ್ ಪೇಪರ್ ಮೋಡಲ್ಲಿ OMR ಶೀಟಲ್ಲಿ ನಡೆಸ್ತೇವೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಯಾವ ಡೇಟ್, ಯಾವ ರೀಸನ್ ಕೊಟ್ಟು ಅವರು ಮುಂದಕ್ಕೆ ಹಾಕಿದ್ದಾರೆ ಅಂತೇಳಿ. ಸೊ ಆ ದಿನ ಏನು ನಡೀತಾ ಇದೆ, due to UPSC civil service examination ನಡೀತಾ ಇರೋದ್ರಿಂದ, ಸರಿನಾ, ಏನು ನಡೀತಾ ಇದೆ ಅಂತ ಇವತ್ತು ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ನಡೀತಾ ಇರೋದ್ರಿಂದ ಯಾವ ತಾರೀಕಿಗೆ, ಈ ಒಂದು 16 ಜೂನ್ಗೆ. ಸೊ ಅವತ್ತು ತುಂಬ ಅಭ್ಯರ್ಥಿಗಳು ಪ್ರಿಲಿಮ್ಸ್ ಎಕ್ಸಾಮ್ನ ಸಿವಿಲ್ ಸರ್ವಿಸ್ ಅಂದರೆ IAS UPSC ಇದು ಎಕ್ಸಾಮ್ನ ಬರೆಯೋಕ್ಕೆ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಡೇಟ್ ಕ್ಲ್ಯಾಶ್ ಆಗ್ತಾ ಇರೋದ್ರಿಂದ 2 ದಿನ ಏನು ಮಾಡ್ತಾ ಇದ್ದಾರೆ ಇವರು, ಮುಂದಕ್ಕೆ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಅರ್ಲಿಯರ್ ಡೇಟ್, ಈ ಹಿಂದಿನ ಡೇಟ್ ಎಷ್ಟಿತ್ತು, 16 ಜೂನ್ 2024, ಬಟ್ 2 ದಿನ ಎಕ್ಸ್ಟೆಂಡ್ ಆಗಿದೆ, 18 ಜೂನ್ 2024ಕ್ಕೆ ನಿಮ್ಮ ಎಕ್ಸಾಮ್ ನಡೀತಾ ಇದೆ. ಹಾಗೆಯೇ ಕರ್ನಾಟಕದಲ್ಲಿನೂ ಎಲ್ಲ ಕಡೆ ಆಲ್ಮೋಸ್ಟ್ ಈ ಒಂದು ಸೆಂಟರ್ಸ್ಗಳನ್ನು ಮಾಡಿದ್ದಾರೆ. ಹಾಗೆ ಇನ್ನೂ ಯಾರು ಅರ್ಜಿಗಳನ್ನು ಹಾಕಿಲ್ಲ ಅಭ್ಯರ್ಥಿಗಳು, ಇನ್ನೂ ಟೈಮ್ ಇದೆ ನಿಮಗೆ.
10 ಮೇವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಅಪ್ಲಿಕೇಶನ್ ಈಗ ಆಲ್ರೆಡಿ ಆರಂಭ ಆಗಿದೆ. ಸೊ ಯಾವ ರೀತಿ ತುಂಬಬೇಕು, ಏನೆಲ್ಲ ಡೇಟಾಗಳನ್ನು ಅಲ್ಲಿ ಕೇಳಲಾಗುತ್ತೆ, ಇನ್ಫಾರ್ಮೇಷನ್ ಕೇಳಲಾಗುತ್ತೆ, ಎಲ್ಲವನ್ನ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಎಕ್ಸ್ಪ್ಲೇನನ್ನು ಮಾಡಿದ್ದೇವೆ. ಆ ವಿಡಿಯೋವನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ. How to fill online application UGC NET ಅಂತೇಳಿ ಕ್ಲಿಕ್ ಮಾಡಿಕೊಂಡು ಹಂತ ಹಂತವಾಗಿ ನೀಟಾಗಿ ಆ ಒಂದು ಅಪ್ಲಿಕೇಶನ್ನ ತುಂಬಿ. ಹಾಗೆ ಯುಜಿಸಿ ನೆಟ್ ಪಾಸ್ ಆಗೋದ್ರಿಂದ ನಿಮಗೆ ಭಾರತದಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಯಾವಾಗ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಕಾಲ್ಫಾರ್ಮ್ ಆಗುತ್ತೆ, ನೋಟಿಫಿಕೇಶನ್ ಆಗುತ್ತೆ, ಆವಾಗ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಬಹಳ ಮುಖ್ಯವಾಗಿ PhD admission ಮಾಡ್ಕೊಳ್ಳೋದಕ್ಕೆ ನಿಮಗೇನು ಪ್ರತಿ ಯೂನಿವರ್ಸಿಟಿಯಿಂದ ಎಂಟ್ರೆನ್ಸ್ ಎಕ್ಸಾಮ್ನ ಬರೆಸ್ತಾ ಇದ್ರು, ಅದು ಇದರಿಂದ ತಪ್ಪುತ್ತೆ. ನೀವು ಇದರಲ್ಲಿ ಆಪ್ಷನ್ ಇರುತ್ತೆ PhD entrance also ಅಂತೇಳಿ. ಸೊ ಅದು ನೀವು ಕ್ಲಿಕ್ ಮಾಡಿಕೊಂಡ್ರೆ ಏನಾಗುತ್ತೆ, ನಿಮಗೆ ಏನು ನಮ್ಮ ರಾಜ್ಯದ ಅಥವಾ ಭಾರತದ ಯಾವುದೇ ಒಂದು ವಿಶ್ವವಿದ್ಯಾಲಯ, ಈವನ್ ಸೆಂಟ್ರಲ್ ವಿಶ್ವವಿದ್ಯಾಲಯಗಳು PhDಗೆ ಅಧಿಸೂಚನೆಯನ್ನು, PhDಗೆ ಅಡ್ಮಿಷನ್ಗೆ ನೋಟಿಫಿಕೇಶನ್ ಕರೆದಾಗ ಇನ್ನು ಮುಂದೆ ಏನು ಮಾಡೋದಿಲ್ಲ, ಅವರು ಎಂಟ್ರೆನ್ಸ್ ಎಕ್ಸಾಮ್ನ ಕಂಡಕ್ಟ್ ಮಾಡುವ ಹಾಗಿಲ್ಲ, ಯಾರ್ಯಾರ್ದು ಈ ಸರ್ಟಿಫಿಕೇಟ್ ಇರುತ್ತೆ ಅಂತಹ ಅಭ್ಯರ್ಥಿಗಳದ್ದು, ಸರಿನಾ? ಸೊ ಹಾಗಾಗಿ ಡೈರೆಕ್ಟಾಗಿ ನೀವು ಇಂಟರ್ವ್ಯೂಗೆ ಹೋಗ್ಬೋದು, ಆ ಒಂದು ಬೆನಿಫಿಟ್ ಇರುತ್ತೆ. ಜೊತೆಗೆ ಯಾವಾಗ ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ, ಅದು ಸೆಂಟ್ರಲ್ ಯೂನಿವರ್ಸಿಟೀಸ್ಗಳು ಇರಲಿ, ಸ್ಟೇಟ್ ಯೂನಿವರ್ಸಿಟೀಸ್ಗಳಿರಲಿ, ಅಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸೇರ್ಕೊಳ್ಳೋದಕ್ಕೆ ಈವನ್ ಪ್ರೈವೇಟ್ ಯೂನಿವರ್ಸಿಟೀಸ್ಗಳಲ್ಲಿನೂ ಕಾಲೇಜಸ್ಗಳಲ್ಲಿನೂ UGC net pass ಆದಂತಹ ಅಭ್ಯರ್ಥಿಗಳು ನೀವಾಗಿದ್ದರೆ ನಿಮಗೆ ಒಳ್ಳೆಯ ರೆನ್ಯುಮರೇಷನ್, ಒಳ್ಳೆಯ ಸ್ಯಾಲರಿಯನ್ನು ನಿಮಗೆ ಕೊಡಲಾಗುತ್ತೆ. ಸೊ ಹಾಗಾಗಿ ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್, ಟೀಚಿಂಗ್ ಪ್ರೊಫೆಷನಲ್ಲಿ ನಿಮ್ಮ ಕರಿಯರ್ ಮಾಡಬೇಕಂತ ಇದ್ದೀರಾ, ಹಾಗೆಯೇ ನಿಮ್ಮ ಸಬ್ಜೆಕ್ಟಲ್ಲಿ PhD research ಮಾಡಬೇಕಂತ ಇದ್ದೀರಾ, ಸೊ ನಿಮಗೆ ಇದೊಂದು ಒಳ್ಳೆಯ ಅವಕಾಶ ಆಗಿರುತ್ತೆ. ಡೀಟೇಲ್ ಆಗಿರುವಂತಹ ನೋಟಿಫಿಕೇಶನ್ ಮೇಲೇನೂ ವಿಡಿಯೋವನ್ನು ಮಾಡಿದ್ದೇವೆ. ಹಾಗೆ ಪರೀಕ್ಷೆಯನ್ನು ಅಪ್ಲಿಕೇಶನ್ ಯಾವ ಥರ ತುಂಬಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋವನ್ನು ಮಾಡಿದ್ದೇವೆ. ಎಕ್ಸಾಮ್ಗೆ ಓದ್ಕೊಳ್ಳೋದಕ್ಕೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಬೇಕಾಗಿದ್ದಲ್ಲಿ 9483122319, ಸರಿನಾ? ಈ ನಂಬರ್ಗೆ ಏನು ಮಾಡಿ ಆಸ್ಪಿರೆಂಟ್ಸ್, ವಾಟ್ಸಪ್ ಮಾಡಿ, ಸರಿನಾ? ಕೇವಲ 99 ರುಪೀಸ್ಗೆ ನಿಮಗೆ ಸುಮಾರು 12 ವರ್ಷದ್ದು, 2012ರಿಂದ ಹಿಡ್ಕೊಂಡು 2023 ರೀಸೆಂಟಾಗಿ ಎಕ್ಸಾಮ್ ಏನು ಕಂಡಕ್ಟ್ ಆಗಿತ್ತು, ಆ ಎಲ್ಲ ಪರೀಕ್ಷೆಗಳ ಪೇಪರ್ 1 ಪತ್ರಿಕೆಗಳು ಹಾಗೆ ಅದರ ಕೀ ಉತ್ತರಗಳು ಕೇವಲ 99 ರುಪೀಸ್ಗೆ PDF ರೂಪದಲ್ಲಿ ಸಿಗ್ತವೆ. ಜೊತೆಗೆ ಸಿಲೆಬಸ್ ಕಾಪಿಗಳನ್ನು ಸಹ ಕೊಡಲಾಗುತ್ತೆ. ಸೊ ಇದನ್ನು ತೆಗೆದುಕೊಂಡು ನೀವೇನು ಮಾಡಿ, ಪ್ರಿಂಟ್ ಹಾಕ್ಕೊಂಡು ನೀಟಾಗಿ ಇವತ್ತಿನಲ್ಲೇ ಅಧ್ಯಯನವನ್ನು ಮಾಡಿದ್ದೇ ಆಗಿದ್ದರೆ, ಏನು ನಿಮಗೆ ಆಲ್ಮೋಸ್ಟ್ 1-1.5 ತಿಂಗಳ ಟೈಮ್ ಇದೆ, ಖಂಡಿತವಾಗಿಯೂ ನೀವೇನು ಮಾಡ್ಬೋದು, ಈ UGC net exam ಮಾಡ್ಕೊಳ್ಳೋದಕ್ಕೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ, thank you for listening. God bless you all.